ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ಇದು ಬಂದು ಶನಿವಾರ ದಿನದ ವ್ಲಾಗು. ಟೈಮ್ ಆಲ್ರೆಡಿ ಸಂಜೆ ನಾಲ್ಕೂವರೆ ಆಗಿದೆ. ಸೊ ವ್ಲಾಗ್ನ ನಾನು ಇವಾಗ ಶುರು ಮಾಡ್ತಾಯಿದ್ದೀನಿ. ನೀವು ಅಂದ್ಕೊಂಡಿರ್ಬೋದು ಎಲ್ಲೋ ಹೋಗಿದ್ದಾಳೆ ಅಂತ. ಹೌದು, ನಾನು ನಮ್ಮ ಅಕ್ಕರ ಊರಿಗೆ ಬಂದಿದ್ದೀನಿ. ಕನಕಪುರ ಹತ್ರ ಒಂದು ಊರು. ತುಂಬ ದಿನಗಳೇ ಆಗಿಬಿಟ್ಟಿತ್ತು ಇಲ್ಲಿಗೆ ಬಂದು, ಅಂದರೆ ಒಂದು ನಾಲ್ಕು ವರ್ಷ ಏನೋ ಆಗಿತ್ತು. ಸೊ ನಾನು ಕೂಡ ಬಂದಿರಲಿಲ್ಲ. ಅವಳು ಕರಿತಾನೆ ಇದ್ಲು ಬಾ ಬಾ ಅಂತ. ಬಟ್ ನಾನು ಪ್ರೆಗ್ನೆಂಟ್ ಕನ್ಫರ್ಮ್ ಆದಮೇಲೆ ಎಲ್ಲೂ ಹೋಗಿರಲಿಲ್ಲ. ಪಾಪು ಇಟ್ಕೊಂಡು ಹೋಗೋಕ್ಕೆ ನಮಗೂ ಸ್ವಲ್ಪ ಆಗ್ತಿರ್ಲಿಲ್ಲ ಅಲ್ವಾ. ಅವನು ಸ್ವಲ್ಪ ದೊಡ್ಡವನಾಗಲಿ, ಒನ್ ಇಯರ್ ಕಂಪ್ಲೀಟ್ ಆಗಲಿ, ಸೊ ಹೋಗೋಣ ಅಂದ್ಬಿಟ್ಟು ನಾನು ಹೋಗಿರಲಿಲ್ಲ. ಇವತ್ತು ಆಂಟಿಯರೆಲ್ಲ ಬರ್ತಾರೆ ಬಾ ಅಂತ ಹೇಳಿದ್ಲು. ಸೊ ಹಾಗಾಗಿ ಶನಿವಾರ ಅಲ್ಲಿ ಒಂದು ಮೈಸೂರನ್ನ ಹನ್ನೆರಡುವರೆ ಆ ಥರ ಬಿಟ್ಟೆ. ಇಲ್ಲಿಗೆ ಬರೋ ಅಷ್ಟರಲ್ಲಿ ಸುಮಾರು ಮೂರುವರೆ ಆಗಿಬಿಟ್ಟಿತ್ತು. ಇನ್ನು ಬಂದ ತಕ್ಷಣ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ದೆ, ಒಂದು ಹತ್ತು ನಿಮಿಷ ರೆಸ್ಟ್ ಮಾಡ್ತಾಯಿದ್ದು ಊಟನೂ ಮಾಡಿಕೊಂಡು ಹಂಗೆ ಕನಕಪುರಕ್ಕೆ ಬಂದ್ವಿ. ನಾನು ನನ್ನ ತಮ್ಮ ಗೋಬಿ ತಿನ್ನಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ನನ್ನ ತಮ್ಮ ಕನಕಪುರಕ್ಕೆ ಬಂದ್ವಿ. ಅಲ್ಲಿ ಬಂದ ತಕ್ಷಣವೇ ಕಾಫಿ ಮತ್ತು ಬಜ್ಜಿ ಹಾಕ್ಕೊಟ್ಟಿದ್ರು. ಬಟ್ ಎಲ್ಲರೂ ಕೂಡ ಗೋಬಿ ತಿನ್ನಬೇಕು ಅಂತ ಅಂದರು. ಸೊ ಹಂಗಾಗಿ ಗೋಬಿ ಎಲ್ಲ ತೊಗೊಂಡು ಹೊರಡ್ತಾ ಇದ್ದೀವಿ. ಫ್ರೆಂಡ್ಸ್, ಈ ಊರಂತೂ ಎಷ್ಟು ಇಷ್ಟ ಅಂತ ಅಂದರೆ ನನಗೆ ತುಂಬಾ ಇಷ್ಟ. ಯಾಕಂತ ಹೇಳಿದ್ರೆ ಸುತ್ತ ಬೆಟ್ಟ ಗುಡ್ಡಗಳಿದೆ, ಮಧ್ಯ ಈ ಊರಿದೆ, ಅಂದರೆ ನಮ್ಮ ಅಕ್ಕರ ಊರಿದೆ. ಸೊ ಹಾಗಾಗಿ ನನಗಂತೂ ತುಂಬಾ ಇಷ್ಟ. ಆ ಬಿಲ್ಡಿಂಗು ವೆಹಿಕಲ್ನ ನೋಡ್ತಾ ಇರ್ತೀವಿ. ಈ ಥರ ವಾತಾವರಣ ನೋಡಿದಾಗ ನನಗಂತೂ ತುಂಬಾ ಇಷ್ಟ. ಮತ್ತು ನಮ್ಮ ಊರಿಗೆ ಹೋದಾಗಲೂ ಅಷ್ಟೇ, ಅಂದರೆ ನಮ್ಮದು ಊರಿದೆಯಲ್ಲ ನೇಟಿವು, ಅಲ್ಲಿಗೆ ಹೋದಾಗ್ಲೂ ತುಂಬ ಇಷ್ಟ ಆಗುತ್ತೆ. ಬಟ್ ಅಲ್ಲಿ ನಮ್ಮೂರಲ್ಲಿ ಬೆಟ್ಟಗಳು ಆ ಥರ ಏನೂ ಇಲ್ಲ. ಸೊ ಹಾಗಾಗಿ ಇಲ್ಲೆಲ್ಲ ಬೆಟ್ಟ ಗುಡ್ಡಗಳೆಲ್ಲ ಇದೆಯಲ್ಲ, ಅದ್ರ ಮಧ್ಯ ಊರಿರೋದು ನನಗಂತೂ ತುಂಬಾ ಇಷ್ಟ. ನೀವಿಲ್ಲಿ ನೋಡ್ತಿರ್ಬೋದು ಮಳೆಯೆಲ್ಲ ಚೆನ್ನಾಗಾಗಿರೋದ್ರಿಂದ ಎಷ್ಟು ಹಸ್ರಾಗಿದೆ ಅಂತ. ಇನ್ನು ನಮ್ಮ ಅಕ್ಕರ ಮನೆ ಮೇಲ್ಗಡೆಯಿಂದ ಇದು ಕನಕಪುರ ಟೌನು ಕಾಣಿಸ್ತಿದೆ. ಸ್ವಲ್ಪ ಝೂಮಲ್ಲಿ ಮಾಡ್ತಾಯಿದ್ದೀನಿ, ಕಾಣಿಸ್ತಿದೆ. ಎಷ್ಟು ಸಖತ್ತಾಗಿ ಗಾಳಿ ಬೀಸ್ತಿದೆ ಅಂದರೆ ತುಂಬಾ ತಂಪಾಗಿತ್ತು. ಇನ್ನು ನಾವು ಬರುವಷ್ಟರಲ್ಲಿ ಇಲ್ಲಿ ಒಂದು ಚಿರತೆ ಕೂತಿತ್ತು. ಸೊ ಅದನ್ನು ಅವರು ನೋಡ್ತಾಯಿದ್ರು. ನಮ್ಮ ಅಕ್ಕಾರ್ಗಂತೂ ಇದೆಲ್ಲ ಸ್ವಲ್ಪ ಅಭ್ಯಾಸ ಆಗಿಬಿಟ್ಟಿದೆ. ಇಲ್ಲಿ ಚಿರತೆಗಳು ಮತ್ತು ಕರಡಿಗಳು ಎಲ್ಲ ಇರುತ್ತೆ. ಬಟ್ ಅವರು ಅವಾಗವಾಗ ನೋಡ್ತಾ ಇರ್ತಾರೆ. ಒಂದು ಎರಡು ದಿನಕ್ಕೊಂದ್ಸಲ, ಮೂರು ದಿನಕ್ಕೊಂದ್ಸಲ ಇವರೆಲ್ಲ ನೋಡ್ತಾ ಇರ್ತಾರೆ. ಇವ್ರಿಗೆ ಸ್ವಲ್ಪ ಅಷ್ಟು ಭಯ ಆಗಲ್ಲ. ನಮಗೆ ಇಲ್ಲಿ ಫಸ್ಟ್ ಟೈಮ್ ನೋಡ್ತಿರೋದ್ರಿಂದ, ಅಂದರೆ ನಾವು ಚಿರತೆನ ನೋಡಿದ್ದೀವಿ, ಇಲ್ಲ ಅಂತ ಅಲ್ಲ.
ಫಸ್ಟ್ ಟೈಮ್ ನೋಡ್ತಿರೋದ್ರಿಂದ ಈ ಥರ ನಾವು ಅದ್ರ ಬಗ್ಗೆ ಕ್ಯೂರಿಯಾಸಿಟಿ ಜಾಸ್ತಿನೇ ಆಯಿತು. ಇನ್ನು ಅದ್ರ ಪಾಡ್ಗದು ಅದು ಬಂಡೆ ಮೇಲೆ ಮಲಗಿತ್ತು. ಅದು ನೋಡ್ಕೊಂಡು ನೋಡಿಕೊಂಡು ಟೀ ಕುಡ್ಕೊಂಡು ಗೋಬಿ ತಿನ್ಕೊಂಡು ಇಲ್ಲೇ ಮೇಲ್ಗಡೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಅಂದರೆ ತುಂಬ ಚೆನ್ನಾಗಿ ಗಾಳಿ ಬೀಸ್ತಾಯಿತ್ತು, ಮಳೆ ಬರುವಾಗಿತ್ತು. ಸೊ ಹಾಗಾಗಿ ಇಲ್ಲೇ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ನಾನಿಲ್ಲಿ ಒಂದು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಅಲ್ಲಿ ಚಿರತೆ ಇದೆ. ಆದಷ್ಟು ಎಷ್ಟು ಝೂಮ್ ಮಾಡ್ಬೋದು ಅಷ್ಟು ಝೂಮ್ ಮಾಡಿದೆ.
ಇನ್ನು ಸ್ವಲ್ಪ ಮಳೆ ಬರೋಕ್ಕೂ ಸ್ಟಾರ್ಟ್ ಆಯಿತು. ಇನ್ನು ಮನೆ ಒಳಗಡೆ ಬಂದು ಆ ಹುಡುಗರು ಆಟಗಳೆಲ್ಲ ಆಡ್ತಾಯಿದ್ರು, ಕ್ಯಾರಮ್ ಆಡ್ತಾಯಿದ್ರು, ಮತ್ತು ಪಗಡೆ ಆಟ ಅಂದರೆ ಪಚ್ಚಿ ಆಟ ಅಂತ ಹೇಳ್ತೀವಲ್ಲ ಅದನ್ನ ಆಡ್ತಾಯಿದ್ರು. ಇನ್ನು ನಮ್ಮ ಮನೆ ಅಲ್ಲಿ ಅಂದರೆ ಅಕ್ಕರ ಮನೇಲಿ ಫಿಶ್ ಟ್ಯಾಂಕ್ ಕೂಡ ಇಟ್ಟಿದ್ರು. ಸುಮಾರು ಒಂದು ಐದರಿಂದ ಆರು ಮೀನುಗಳಿದ್ದು, ತಂದಾಗ ಸ್ವಲ್ಪ ಪುಟ್ಟ ಪುಟ್ಟದಾಗಿತ್ತು. ಇವಾಗ ಸ್ವಲ್ಪ ಎಲ್ಲ ದೊಡ್ಡವಾಗಿದೆ, ಅಂದರೆ ತೀರಾ ದೊಡ್ಡವಿಲ್ಲ, ಅದಕ್ಕಿಂತ ಒಂದು ಎರಡು ಮೂರು ರೌಂಡು ದೊಡ್ಡದಾಗಿದೆ. ಇನ್ನು ಮಳೆ ಬರೋಕ್ಕೂ ಸ್ಟಾರ್ಟ್ ಆಗಿತ್ತು ಅಂತ ಹೇಳಿದ್ನಲ್ಲ, ಜಾಸ್ತಿ ಮಳೆನೂ ಇಲ್ಲ ಜಾಸ್ತಿ ಕಮ್ಮಿನೂ ಇಲ್ಲ, ಹಿಮ ಬೀಳುತ್ತಲ್ಲ ಆ ಥರ ಮಳೆ ಬರ್ತಿತ್ತು. ನಾ
ಸೊ ಅದೆಲ್ಲ ನೋಡ್ಕೊಂಡು ಬಂದು ಇನ್ನು ನಮ್ಮ ಮಾವ ಅವ್ರೂರಲ್ಲೇ ಇದ್ದ ನೇರಳೆ ಮರ ಇದೆ ಅಲ್ಲಿ ಅವ್ರ ಊರಲ್ಲೇ. ಸೊ ಅಲ್ಲಿಂದ ಸ್ವಲ್ಪ ನೇರಳೆ ಹಣ್ಣನ್ನು ಕೂಡ ಹತ್ರದಲ್ಲಿ ಕೈಗೆಟ್ಕೋ ಥರ ಇದ್ದು ಇದರಲ್ಲಿ ಸ್ವಲ್ಪ ಕಡ್ಡೀಲಿ ಹೊಡ್ಕೊಂಡು ನೇರಳೆ ಹಣ್ಣು ಕೂಡ ತೊಗೊಂಡು ಬಂದಿದ್ದರು. ಇವಾಗ ನೇರಳೆ ಹಣ್ಣು ಸೀಸನ್ ಆಗಿರೋದ್ರಿಂದ ಸೊ ಸೀಸನ್ ಇದ್ದಾಗಲೇ ಇವನ್ನೆಲ್ಲ ತಿಂದ್ಬಿಡಬೇಕು. ಸೊ ಹಾಗಾಗಿ ನೇರಳೆ ಹಣ್ಣು ಕೂಡ ತೊಗೊಂಡು ಬಂದಿದ್ದರು. ಕೆಲವೊಂದು ಗುಚ್ಚುಗಳು ಕೆಳಗಡೆ ಬಿದ್ದ ತಕ್ಷಣ ಸ್ವಲ್ಪ ಒಡೆದೋಗಿತ್ತು. ಅದನ್ನೆಲ್ಲ ಸ್ವಲ್ಪ ಸಪ್ರೇಟ್ ಮಾಡಿಬಿಟ್ಟು ಚೆನ್ನಾಗಿದ್ದದ್ದು ನೇರಳೆ ಹಣ್ಣುಗಳ್ನೆಲ್ಲನೂ ಅಕ್ಕ ತೊಳೆದು ಎತ್ತಿಡ್ತಾಯಿದ್ರು. ಈ ಕಡೆ ನಮ್ಮ ಆಂಟಿ ಪಾತ್ರೆ ಎಲ್ಲ ತೊಳೆದು ಅವರು ಕೂಡ ಅಕ್ಕಂಗೆ ಹೆಲ್ಪ್ ಮಾಡ್ತಾಯಿದ್ರು. ಇನ್ನು ಬಂದಾಗಿಂದ ನನ್ನ ಮಗನಂತೂ ಯಾರೂ ನನ್ನ ಕೈಲಿ ಕೊಟ್ಟೇ ಇಲ್ಲ. ನಮ್ಮ ಅಕ್ಕನ ಮಗಳು ತಪ್ಪಿದ್ರೆ ನಮ್ಮ ಅಕ್ಕ, ನಮ್ಮ ಭಾವ, ನಮ್ಮ ಆಂಟಿ, ನನ್ನ ತಮ್ಮ ಆ ಥರ ಎತ್ಕೊಂಡು ಎತ್ಕೊಂಡು ಅವ್ನ ಆಟ ಆಡಿಸ್ತಿದ್ರು. ಇನ್ನು ನಮ್ಮ ಅಕ್ಕ ಬಂದ ತಕ್ಷಣ ನಮಗಂತೂ ಫ್ರೀನೇ ಕೊಟ್ಟಿಲ್ಲ. ಈ ಕಡೆ ಬಜ್ಜಿ ಮಾಡಿಕೊಡೋದು, ಈ ಕಡೆ ಬೋಂಡ ಮಾಡಿಕೊಡೋದು, ಈ ಕಡೆ ಗೋಬಿ, ಮತ್ತು ಈ ಕಡೆ ಅಲ್ಕೋವಾ ಅಂತೇನೋ ಅಂತಾರಲ್ಲ ಅದನ್ನು ತಂದಿದ್ರು. ಇವೆಲ್ಲ ಸ್ವಲ್ಪ ತಿಂದು ಇದೇ ಹೊಟ್ಟೆ ಭರ್ತಿ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಒಂಬತ್ತು ಗಂಟೆವರೆಗೂ ಬರೀ ಆಟಗಳೇ ಆಡೋದಾಯಿತು. ಇನ್ನು ಮಳೆಯೆಲ್ಲ ಬರ್ತಿರೋದ್ರಿಂದ ಆವಾಗವಾಗ ಟೀ ಕಾಫಿ ಬೇಕಾದವ್ರಿಗೆ ಟೀ ಬೇಕು, ಮತ್ತು ಕೆಲವ್ರು ಕಾಫಿ ಕುಡಿತಿದ್ರು, ಕೆಲವ್ರು ಟೀ ಕುಡಿತಿದ್ರು. ಸೊ ಅವ್ರಿಗೆಲ್ಲ ಟೀ ಕಾಫಿ ಎಲ್ಲನೂ ಕೂಡ ಸರ್ವ್ ಮಾಡ್ತಾಯಿದ್ರು. ಇನ್ನು ನನ್ನ ಮಗನೂ ಅಷ್ಟೇ ನೇರಳೆ ಹಣ್ಣನ್ನು ತೆಗೆದು ಬಾಯೊಳಕ್ಕೆ ಉಂಡೆ ಸಮೇತ ಆಗಿ ಕೆಳಗಡೆಗೆ ಬಿಸಾಡ್ಬಿಟ್ನ. ಅವನಿಗೆ ಇದೇ ಫಸ್ಟ್ ಟೈಮ್ ಕೊಡ್ತಾ ಇರೋದು. ಮತ್ತು ನಾನು ಕೂಡ ಈ ವರ್ಷದ ಮೊದಲನೇ ನೇರಳೆ ಹಣ್ಣನ್ನು ನಾನು ತಿಂತಾ ಇರೋದು. ಸೊ ಅವನಿಗೆ ಇದು ಟೇಸ್ಟು ಹೊಸ್ದಾಗಿರೋದ್ರಿಂದ ಫೇಸ್ ಎಕ್ಸ್ಪ್ರೆಸ್ಸನ್ನೇ ಒಂಥರ ಚೇಂಜ್ ಇತ್ತು. ಸೊ ಹಂಗಾಗಿ ಅವನೊಂಥರ ಆಡ್ತಿದ್ನ. ಇನ್ನು ಇವರು ಮನೆ ಮಾಡಿದ್ರಲ್ಲ ನಮ್ಮ ಮಾವರು, ಸುಮಾರು ಒಂದು ಮೂರು ನಾಲ್ಕು ವರ್ಷ ಆಯಿತು. ಆ ಮೂರು ನಾಲ್ಕು ವರ್ಷದಲ್ಲಿ ಮನೆ ಮಾಡಿದಾಗ ಸ್ಟಾರ್ಟಿಂಗು ಅಲ್ಲೊಂದು ಓಲ್ ಹಾಕಿದ್ರಲ್ಲ, ಅವರು ಆವಾಗಲೇ ಹೇಳಿದರು, ಇಲ್ಲಿ ಉಮ್ಮುಂಗೆ ಪಾಪು ಆದಮೇಲೆ ಇಲ್ಲಿಗೆ ನಾನೊಂದು ಉಯ್ಯಾಲೆ ತಂದಿಡ್ತೀನಿ ಅಂತ. ಸೊ ಅದನ್ನು ಇವತ್ತು ತಂದಿದ್ದಾರೆ. ಅದಿಷ್ಟು ವರ್ಷ ಆದರೂ, ಮೂರು ನಾಲ್ಕು ವರ್ಷ ಆದ್ರೂ ಉಮ್ಮ ಯಾವಾಗ ಪಾಪು ಕರ್ಕೊಂಡು ಬರ್ತಾಳೆ ಅಲ್ಲಿವರೆಗೂ ಕೂಡ ನಾನು ಇದನ್ನು ಉಯ್ಯಾಲೆ ತಂದು ಹಾಕಲ್ಲ ಅಂತ ಹೇಳಿದರು. ಸೊ ಹಾಗಾಗಿ ನಾವು ಬಂದ್ವಿ ಅಂದ ತಕ್ಷಣವೇ ತಗೊಂಡು ಬಂದು ಹಾಕ್ತಿದ್ದಾರೆ. ಮತ್ತು ಅದನ್ನೆಲ್ಲ ಫಿಟ್ ಮಾಡ್ತಾ ಇದ್ದಾರೆ. ಮನೆ ಒಳಗಡೆಗೆ ಹಾಕಿರಲಿಲ್ಲ. ಫಸ್ಟು ನನ್ನ ಮಗುನ ಕೂರಿಸ್ಬೇಕು ಅಂತಲೇ ಅವರು ಡಿಸೈಡ್ ಮಾಡಿದರು. ತಂದ ತಕ್ಷಣ ನನ್ನ ಮಗುನ ಕೂರಿಸಿದ್ರು. ಫಸ್ಟ್ ಟೈಮ್ ಕೂರ್ತಿರೋದ್ರಿಂದ ನನ್ನ ಮಗ ಸ್ವಲ್ಪ ಭಯ ಪಡ್ತಿದ್ನ. ಆಮೇಲೆ ಆಮೇಲೆ ಅವನಂತೂ ಫುಲ್ಲು ಅಲ್ಲೇ ಹೋಗ್ಬಿಟ್ಟು ಆಟ ಆಡೋದು, ಮಲ್ಕೊಳ್ಳೋದು ಹಾಗೆ ಮಾಡ್ತಿದ್ನ. ಫಸ್ಟ್ ಟೈಮ್ ಕೂರ್ತಿರೋದ್ರಿಂದ ಸ್ವಲ್ಪ ಅವನಿಗೆ ಭಯ ಆಗ್ತಿತ್ತು. ಇನ್ನು ನಮ್ಮ ಅಕ್ಕನ ಮಗಳದ್ದು ಹಾಫ್ ಸ್ಯಾರಿ ಫಂಕ್ಷನ್ ಮಾಡಿದರು. ಸೊ ಅದು ಆಲ್ಬಮ್ ಎಲ್ಲ ನೋಡ್ತಾಯಿದ್ವಿ. ಒಂದೊಂದು ಸಲ ಅನಿಸುತ್ತೆ ಫಂಕ್ಷನ್ಗಳಿಗೆ ಹೋದಾಗ ಫೋಟೋ ತೆಗೆಸ್ಕೊಳ್ಳೋಕ್ಕೆ ಸ್ವಲ್ಪ ಮುಜುಗರ ಆಗುತ್ತೆ. ಮತ್ತು ಕೆಲವೊಂದು ಸಲ ಮನೆ ಕೆಲಸಗಳೇ ಮಾಡ್ತಿರ್ತೀವಿ. ಸೊ ಇದಕ್ಕೆ ಇದ್ರ ಕಡೆ ಎಲ್ಲ ಗಮನ ಕೊಟ್ಟಿರಲ್ಲ. ಇದಾದ ಫಂಕ್ಷನ್ಗಳಾದ ಒಂದು ಎರಡರಿಂದ ಮೂರು ವರ್ಷ ಆದಮೇಲೆ ಅನಿಸುತ್ತೆ, ಆ ಫೋಟೋದಲ್ಲಿ ನಾವಿಲ್ಲ ಅಂದಾಗ ನಾವು ತೆಗೆಸ್ಕೋಬೇಕಿತ್ತು, ಹಳೆ ಮೆಮೊರಿ ಎಲ್ಲ ಇರ್ತಿತ್ತು ಅಂತೆಲ್ಲ ಅನಿಸುತ್ತೆ.
ಸೊ ಆ ಥರ ಫೀಲು ನನಗೆ ಇವಾಗ ಆಗ್ತಿದೆ. ಯಾಕಂತ ಹೇಳಿದ್ರೆ ನಮ್ಮ ಅಕ್ಕನ ಮದುವೆಲಿ ನಾನು ಒಂದು ಫೋಟೋದಲ್ಲೂ ಇಲ್ಲ. ಯಾವಾಗ ನೋಡಿದ್ರು ಅವಳ ಜೊತೆಲೇ ನಿಂತಿದ್ದೆ. ಆವಾಗೆಲ್ಲ ಅಕ್ಕಂದ್ರ ಮದುವೆಲಿ ತಂಗೀರೇ ಅಲ್ವಾ ಜೊತೆಲೇ ಯಾವಾಗಲೂ ನಾವು ಆವಾಗ ಚಿಕ್ಕೋರಲ್ವ, ಸೊ ನಮ್ಮ ಅಕ್ಕಂದ್ರ ಜೊತೆಲೇ ಇರ್ತಿದ್ವಿ. ಬಟ್ ಅವ್ರ ಫ್ರಂಟಲ್ಲಿ ಇರ್ತಿರ್ಲಿಲ್ಲ, ಅವ್ರ ಹಿಂದೆಗಡೆ ಒಂದು ಬ್ಯಾಗ್ ಇಟ್ಕೊಂಡು ನಿಂತ್ಕೋತಿದ್ವಿ. ಸೊ ಹಾಗಾಗಿ ನಂದು ಒಂದು ಫೋಟೋನೂ ಇರಲಿಲ್ಲ. ಇನ್ನು ಇದು ನಮ್ಮ ಅಕ್ಕನ ಮಗಳದ್ದು ಹಾಫ್ ಸ್ಯಾರಿ ಫಂಕ್ಷನ್ ಇತ್ತು. ಸೊ ಆವತ್ತಂತೂ ನನ್ನದೇ ಕಾರ್ಬಾರು. ಸೊ ಎಲ್ಲ ಫೋಟೋಗಳ್ನು ಒಂದು ನಾಲ್ಕರಿಂದ ಐದು ಫೋಟೋಗಳಂತೂ ಚೆನ್ನಾಗಿ ತೆಗೆಸ್ಕೊಂಡೆ. ಬಟ್ ಇವಾಗ ಅದನ್ನೆಲ್ಲ ತೆಗೆದು ನೋಡಿದ್ರೆ ನಾನು ಈ ಥರ ಇದ್ನ, ಜಸ್ಟ್ ಏನಿಲ್ಲ, ಒಂದು ಎರಡರಿಂದ ಮೂರು ವರ್ಷದ ಹಿಂದೆಗಡೆ ಅಷ್ಟೇ. ಸೊ ಎರಡರಿಂದ ಮೂರು ವರ್ಷದೊಳಗಡೆ ಏನೇನೋ ಚೇಂಜಸ್ ಎಲ್ಲ ಆಗಿರುತ್ತೆ ನಮ್ಮ ಲೈಫಲ್ಲಿ. ಸೊ ನಾವಾಗಿರ್ಬೋದು, ನಮ್ಮ ಫೇಸ್ ಎಲ್ಲ ಚೇಂಜಸ್ ಆಗಿರುತ್ತೆ. ಸೊ ಅದನ್ನೆಲ್ಲ ನೋಡಿಕೊಂಡು ತುಂಬಾ ಖುಷಿಯಾಗುತ್ತೆ. ಇದು ನಾನು ನನ್ನ ತಮ್ಮ ಒಂದು ಸಿಂಗಲ್ ಫೋಟೋ ತೆಗೆಸ್ಕೊಂಡಿದ್ವಿ. ಅದನ್ನೆಲ್ಲ ನಮ್ಮ ಭಾವ ಚೆನ್ನಾಗಿ ಆಲ್ಬಮ್ ಮಾಡಿಸಿಟ್ಟಿದ್ದಾರೆ. ನನಗಂತೂ ತುಂಬಾ ಖುಷಿಯಾಯಿತು. ನಾನು ಯಾವಾಗ ಬಂದ್ರೂ ಈ ಆಲ್ಬಮ್ನ ತೆಗೆದು ತೆಗೆದು ಒಂದು ಸಲ ನೋಡ್ಕೋತಿರ್ತೀನಿ. ಇನ್ನು ನಮ್ಮ ಅಕ್ಕ ಮನೆ ಗೃಹ ಪ್ರವೇಶದಲ್ಲಿ ತೆಗೆಸಿದ ಫೋಟೋಗಳು ಅವೆಲ್ಲನೂ ಕೂಡ ಆಲ್ಬಮ್ ಮಾಡಿಸಿಟ್ಟಿದ್ರು. ಇನ್ನು ನಾನು ನನ್ನ ಹಸ್ಬೆಂಡು ಕೆಲವೊಂದು ಫೋಟೋಗಳನ್ನೆಲ್ಲ ತೆಗೆಸಿ ಇವ್ರಿಗೆ ವಾಟ್ಸಪ್ ಮಾಡಿರ್ತೀವಿ ಅಲ್ವಾ, ನಾರ್ಮಲಲ್ಲಿ ನಾವೆಲ್ಲಾದರೂ ಹೋದಾಗ ಬಂದಾಗ ಅದರಲ್ಲೂ ಕೂಡ ಕೆಲವೊಂದು ಫೋಟೋಗಳನ್ನ ಆಲ್ಬಮ್ ಮಾಡಿಟ್ಟಿದ್ರು. ಸೊ ಅದೆಲ್ಲ ಒಂಥರ ಮೆಮೊರಿ ಚೆನ್ನಾಗಿರುತ್ತೆ ಅಲ್ವಾ.
ಹಾಕಿರ್ತಿ ಅಂತ ಮತ್ತೆ ನಾನು ಗೆತ್ಕೊಂಡವಲ್ಲ.
ಸೊ ನೋಡಿ, ಟೈಮು ರಾತ್ರಿ ಒಂಬತ್ತು ಗಂಟೆ ಆಗಿದ್ರು ಯಾರಿಗೂ ಕೂಡ ಹೊಟ್ಟೆ ಹಸಿವು ಆಗೇ ಇಲ್ಲ. ಎಲ್ಲರೂ ಕೂಡ ಕ್ಯಾರಮ್ ಬೋರ್ಡ್ ಆಡ್ತಿದ್ರು, ಮತ್ತು ಇವಾಗ ಪಗಡೆ ಆಟ ಆಡ್ತಾಯಿದ್ರು, ಅಂದರೆ ಪಚ್ಚಿ ಆಟ ಆಡ್ತಾಯಿದ್ರು. ನಮ್ಮ ಅಕ್ಕ ಅಂತೂ ಎಲ್ರಿಗೂ ಊಟ ಮಾಡಿ ಬನ್ನಿ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಊಟ ಹಾಕ್ಕೊಟ್ರು. ಯಾಕೆಂದರೆ ಮಧ್ಯಾಹ್ನದಿಂದ ತಿಂದಿರೋದೇ ಹೆವಿ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಊಟ ಮಾಡಿಕೊಂಡು ಇನ್ನು ನನ್ನ ಮಗನ ಜೊತೆನೂ ಕೂಡ ಆಟ ಆಡ್ತಾಯಿದ್ರು.
ಹಾಯ್ ಫ್ರೆಂಡ್ಸ್, ನೆನ್ನೆ ನಾನು ವೀಡಿಯೋನ ಎಂಡ್ ಮಾಡೋಕ್ಕಾಗಿಲ್ಲ. ನಾವು ಊಟ ಎಲ್ಲ ಮಾಡಿ ಮಲ್ಕೊಳ್ಳೋ ಅಷ್ಟರಲ್ಲಿ ಟೈಮ್ ಆಲ್ರೆಡಿ ಹತ್ತು ಗಂಟೆ ಆಗ್ಬಿಟ್ಟಿತ್ತು. ಸೊ ಅಪರೂಪಕ್ಕೆ ಸೇರಿರೋದಲ್ವ ಅಂದ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ, ಅದು ಇದು ಹರಟೆ ಹೊತ್ಕೊಂಡು. ಆಮೇಲೆ ನಾನು ನಿಮಗೆ ಗೊತ್ತಿರುತ್ತೆ, ಯಾವಾಗಲೂ ರೆಗ್ಯುಲರಾಗಿ ವೀಡಿಯೋ ನೋಡೋರಿಗೆ ಒಂದು ಐದರಿಂದ ಹತ್ತು ಕಿಲೋಮೀಟ್ರ್ ಹೋಗಿ ಬಂದ್ರೇ ನನ್ನ ಕೈಲಿ ಆಗ್ತಿರ್ಲಿಲ್ಲ. ಇನ್ನು ಮೈಸೂರಿಂದ ಬರೋ ಅಷ್ಟರಲ್ಲಿ ನನಗಂತೂ ಫುಲ್ಲು ತಲೆನೋವು, ಜ್ವರ ಬಂದಂಗೆ ಆಗ್ಬಿಡ್ತಿತ್ತು. ಸೊ ಹಾಗಾಗಿ ನಾನು ಸ್ವಲ್ಪ ಮಾತ್ರೆ ತಿಂದ್ಬಿಟ್ಟು ಮಲ್ಕೋಬಿಟ್ಟೆ ಒಂದು ಹತ್ತು ಗಂಟೆ ಹತ್ತುವರೆಲಿ. ಇನ್ನು ಹನ್ನೊಂದು ಗಂಟೆ ಆ ಥರ ನನ್ನ ಮಗ ಫುಲ್ಲು ಹಠ ಮಾಡೋಕ್ಕೆ ಶುರು ಮಾಡಿಬಿಟ್ನ. ಎಷ್ಟು ಸಮಾಧಾನ ಮಾಡಿದ್ರೂ ಹಠ ನಿಲ್ಲಿಸೇ ಇಲ್ಲ. ಸೊ ಅವನನ್ನು ಸಮಾಧಾನ ಮಾಡಿ ನಾನು ಮಲ್ಕೊಳ್ಳೋ ಅಷ್ಟರಲ್ಲಿ ಹನ್ನೆರಡು ಗಂಟೆ ಹನ್ನೆರಡುವರೆ ಆಗೋಯ್ತು. ಸೊ ಎದ್ದಿದ್ದು ಲೇಟು, ಒಂದು ಎಂಟೂವರೆ ಎಂಟೂವರೆ ಆ ಥರ ಎದ್ದೆ. ಸೊ ಎದ್ದ ತಕ್ಷಣ ಹೊರಗಡೆ ಬಂದೆ. ಎಷ್ಟು ಚೆನ್ನಾಗಿದೆ ಅಂದರೆ ವಾತಾವರಣ, ಎಲ್ಲೋ ನಾನು ಮಡಿಕೇರಿ ಕೊಡಗಲ್ಲಿದ್ದೀನಿ ಅನ್ನೋ ಥರನೇ ಫೀಲ್ ಆಗ್ತಿದೆ. ತುಂಬಾ ಸಖತ್ತಾಗಿದೆ.
ಟೈಮ್ ಆಲ್ರೆಡಿ ಎಂಟೂವರೆ ಹತ್ತತ್ರ ಒಂಬತ್ತು ಗಂಟೆ ಆಗಿದೆ. ಇವಾಗ ಸೂರ್ಯ ಉದಯಿಸ್ತಿರೋ ಅನ್ನೋ ಥರ ಅನ್ನಿಸ್ತಿದೆ. ಎಲ್ಲೂ ಕೂಡ ಸೂರ್ಯ ಇಲ್ಲ, ಬಿಸಿಲಿಲ್ಲ, ಫುಲ್ಲು ಮೋಡ. ಎಷ್ಟು ನನಗಂತೂ ತುಂಬಾ ಇಷ್ಟ ಆಯಿತು, ಇದನ್ನು ವರ್ಣಿಸೋಕ್ಕೆ ಆಗಲ್ಲ. ನೋಡಿ, ಸೂರ್ಯನ ಬೆಳಕೇ ಇಲ್ಲ, ಅಂದರೆ ಬಿಸಿಲೇ ಇಲ್ಲ, ಅಷ್ಟು ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಎಷ್ಟು ಸಲ ಹೇಳ್ತಿದ್ರು ಸಾಲಲ್ತು, ತುಂಬ ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು ಅಂತ. ಸೊ ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಇನ್ನು ನನ್ನ ತಮ್ಮ, ನಮ್ಮ ಅಕ್ಕನ ಮಗ ಎಲ್ಲ ಮೊಬೈಲಲ್ಲಿ ಬ್ಯುಸಿಯಾಗಿದ್ದರು. ಇವತ್ತು ಕೂಡ ಚಿರತೆ ಬಂದಿದೆ ಅಂತ ನೋಡ್ತಾಯಿದ್ರು, ಬಟ್ ನಿನ್ನೆ ಬಂದಿತ್ತಲ್ವ, ಸೊ ಹಾಗಾಗಿ ಇವಾಗಲೂ ಏನಾದ್ರು ಬಂದಿರುತ್ತಾ ಅಂತ ನೋಡ್ತಾಯಿದ್ರು. ಲಾಸ್ಟ್ ಟೈಮು ಆಲ್ರೆಡಿ ಒಂದು ಎರಡು ಮೇಕೆಗಳನ್ನ ಹಿಡ್ಕೊಂಡು ಹೊರಟೋಗ್ಬಿಟ್ಟಿತ್ತಂತೆ. ಸೊ ಹಾಗಾಗಿ ಇವಾಗಲೂ ಬಂದಿದ್ಯಾ ಅಂತ ಏನೋ ನೋಡ್ತಾಯಿದ್ರು ನಮ್ಮ ಆಂಟಿಯರು. ಯಾಕೆಂದರೆ ನಾವು ಅಪರೂಪಕ್ಕೆ ಬರ್ತೀವಿ ಅಲ್ವಾ, ಸೊ ಅಲ್ಲೇ ಕಣ್ಣೋಗುತ್ತೆ ಚಿರತೆ ಬಂದಿದ್ಯಾ ಬಂದಿದ್ಯಾ ಅಂತ. ಬಟ್ ಬಂದಿರಲಿಲ್ಲ. ಮತ್ತು ನಮ್ಮ ಅಕ್ಕ ಇಲ್ಲಿ ಬೆಳಗಿನ ತಿಂಡಿಗೆ ಅಂತ ವಾಂಗಿಬಾತ್ ಮಾಡಿ ರೆಡಿ ಮಾಡಿದರು. ಬಟ್ ನನ್ನನ್ನಂತೂ ಎಬ್ಬಿಸಿರ್ಲಿಲ್ಲ, ನೈಟೆಲ್ಲ ನಿದ್ದೆ ಇರಲಿಲ್ಲ ಅಂತ ಹೇಳ್ಬಿಟ್ಟು ಅವರೇ ಎದ್ದು ತಿಂಡಿ ಮಾಡಿ ಮತ್ತು ಎಗ್ ರೈಸ್ಗೂ ಕೂಡ ಸ್ವಲ್ಪ ಕಟ್ ಮಾಡಿ ಎತ್ತಿಟ್ಟಿದ್ರು.
ಇನ್ನು ನಾವು ಕೂಡ ಫ್ರೆಶ್ ಅಪ್ ಆಗಿ ಇಲ್ಲಿ ಸುತ್ತ ಕುತ್ಕೊಂಡು ತಿಂಡಿ ಮಾಡ್ತಾ ಇದ್ದೀವಿ. ಇನ್ನು ನಮ್ಮ ಅಕ್ಕನ ಮಕ್ಳುಗಳಂತೂ ಆಲ್ರೆಡಿ ಊಟ ಮಾಡಿದರು. ನನ್ನ ತಮ್ಮ, ನಾವು, ಆಂಟಿ, ಅಕ್ಕ ಎಲ್ಲ ತಿಂಡಿ ಮಾಡ್ತಾಯಿದ್ವಿ. ಇವ್ರು ಬಂದು ನಮ್ಮ ಅಕ್ಕನ ಮಗಳು, ಅವರು ಸ್ವಲ್ಪ ನಮ್ಮ ಅಕ್ಕಂಗೆ ಹೆಲ್ಪ್ ಮಾಡ್ತಾಯಿದ್ರು. ಇನ್ನು ನಾನು ಹೆಲ್ಪ್ ಮಾಡ್ತೀನಿ ಅಂತ ಅಂದೆ, ಬೇಡ ನೀನು ಪಾಪು ನೋಡ್ಕೊ, ಅವ್ನು ಬಂದು ಅದು ಇದು ಎಳಿತಾನೆ ಅಂತ ಹೇಳ್ಬಿಟ್ಟು ಸೊ ಅವರೇ ಅಡುಗೆ ಮಾಡ್ತಾಯಿದ್ರು. ಇವತ್ತೆಲ್ಲ ಚಿಕನ್ನು, ನಾನ್ ವೆಜ್ಜೆ, ಅಂದರೆ ಕಬಾಬು, ಮೊಟ್ಟೆ ಕೋಳಿ ಮತ್ತು ಚಿಕನ್ ಚಾಪ್ಸು ಎಲ್ಲ ತರಿಸಿದ್ರು. ಅಷ್ಟರಲ್ಲಿ ನನ್ನ ಮಗ ಕೂಡ ಮಲ್ಕೊಬಿಟ್ಟಿದ್ದ. ನಾನು ಹಿಂದಿನ ದಿನ ರಾತ್ರಿ ಸ್ವಲ್ಪ ಹಠ ಮಾಡ್ತಿದ್ನ ಅಂತ ಹೇಳಿದ್ನಲ್ಲ, ಸೊ ಹಾಗಾಗಿ ನಾನು ಯಾವಾಗಲೂ ಇದು ಕೋಲಿಕೆಡ್ ಇಟ್ಕೋತಿದ್ದೆ. ಬಟ್ ಖಾಲಿ ಆಗಿಬಿಟ್ಟಿತ್ತು, ಏನೂ ಆಗಲ್ಲ ಅಂದ್ಕೊಂಡು ನಾನು ತಗೊಂಡಿರಲಿಲ್ಲ. ನೈಟು ಹಠ ಮಾಡ್ತಿದ್ದ. ಫಸ್ಟು ಅವ್ನು ಹುಟ್ಟಿದಾಗ ಒಂದು ಸಲ ನಾವು ಮಕ್ಕಳು ಡಾಕ್ಟ್ರಿಗೆ ತೋರಿಸಿರ್ತೀವಿ ಅಲ್ವಾ, ಆವಾಗ ಅವರು ಅವರೇನಾದರೂ ಪಾಪು ಏನಾದರೂ ಹಠ ಮಾಡಿದಾಗ ಕೋಲಿಕೆಟ್ ಕೊಡಿ ಅಂತ ಹೇಳಿದರು. ನಾನು ಆವಾಗವಾಗ ಕೊಡ್ತಾಯಿದ್ದೆ. ಖಾಲಿಯಾಗಿತ್ತು ನೋಡೋಣ ಅಂದ್ಬಿಟ್ಟು ಸುಮ್ಮನಿದ್ದೆ. ಬಟ್ ಅವನು ಇಲ್ಲಿಗೆ ಬಂದಮೇಲೆ ಹಠ ಮಾಡ್ತಾನೆ ಅಂತ ಗೊತ್ತಿರಲಿಲ್ಲ. ಇಲ್ಲ ಅಂದಿದ್ರೆ ನಾನು ಹಿಂದಿನ ದಿನವೇ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಬಿಡ್ತಿದ್ದೆ. ಹಾಗಾಗಿ ಬೆಳಿಗ್ಗೆ ಬೆಳಿಗ್ಗೆನೇ ನನ್ನ ತಮ್ಮನ್ನ ಖಾನಾಪುರಕ್ಕೆ ಕಳಿಸಿ ತರಿಸ್ಕೊಂಡಿದ್ದೆ. ಇವತ್ತು ಆಲ್ರೆಡಿ ಬೆಳಿಗ್ಗೆನೇ ಮಳೆ ಬರೋಕ್ಕೂ ಸ್ಟಾರ್ಟ್ ಆಗಿತ್ತು. ಇಲ್ಲಿ ನಮ್ಮ ಅಕ್ಕನೂ ಕೂಡ ಆ ಮಳೆ ವೆದರ್ಗೂ ಬಿಸಿ ಬಿಸಿ ಹುರ್ಬಾಡು ಅಂತ ಅಂತಾರಲ್ಲ, ಜಸ್ಟು ಈರುಳ್ಳಿ ಹಾಕಿ ಹುರಿದು ಸ್ವಲ್ಪ ಖಾರ ಹಾಕಿದ್ದು, ಅಂದರೆ ಹುಡಿ ಕಲ್ಸಿ ಹಾಕಿರ್ತಾರಲ್ಲ ಮಾಂಸ ಸಾಂಬಾರು ಹುಡಿ, ಅದನ್ನು ಹಾಕಿ ಎಲ್ರಿಗೂ ಬಿಸಿ ಬಿಸಿ ಕೊಡ್ತಾಯಿದ್ರು. ಈ ವೆದರ್ಗಂತೂ ಬಿಸಿ ಬಿಸಿ ಚಿಕನ್ನು ತುಂಬಾ ಕಾಂಬಿನೇಷನ್ ಚೆನ್ನಾಗಿತ್ತು. ಇನ್ನು ಉರಿ ಮಾಂಸ ಎಲ್ಲ ತಿಂದಾದಮೇಲೆ ಅದ್ರ ಹಿಂದೆ ನಮ್ಮಕ್ಕ ಬಿಸಿ ಬಿಸಿ ಕಬಾಬ್ನು ಹಾಕ್ಕೊಡ್ತೀನಿ ಅಂದ್ಬಿಟ್ಟು ಅದನ್ನು ಹಾಕ್ಕೊಡ್ತಾಯಿದ್ರು. ಒಂದು ಹನ್ನೊಂದು ಗಂಟೆ ಆಗಿತ್ತು ತಿಂಡಿ ಎಲ್ಲ ಮಾಡಿ. ಸೊ ಅಷ್ಟರಲ್ಲಿ ಸ್ವಲ್ಪ ಬಿಸಿ ಬಿಸಿ ಕಬಾಬ್ ಹಾಕ್ಕೊಟ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಹಾಕ್ಕೊಡ್ತಾಯಿದ್ರು. ಈ ಕಡೆ ನಮ್ಮ ಅಕ್ಕನ ಮಗಳು ಮನೆಯೆಲ್ಲನೂ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ಲು. ಯಾಕೆಂದರೆ ನಾವು ಹೊರಗಡೆ ಒಳಗಡೆ ಎಲ್ಲ ತುಳಿದಾಡಿರ್ತೀವಿ ಅಲ್ವಾ, ಸೊ ಪಾಪು ಎಲ್ಲ ಇರ್ತಾನೆ ಅಂತ ಹೇಳ್ಬಿಟ್ಟು ಮನೆಯೆಲ್ಲನೂ ನೀಟಾಗಿ ಒರೆಸ್ಕೊಡ್ತಾಯಿದ್ಲು. ನಾನಂತೂ ಬರೋದು, ವೆದರ್ ನೋಡೋದು, ಸುತ್ತ ವಾತಾವರಣ ನೋಡೋದು ಅದೇ ಆಗಿಬಿಟ್ಟಿತ್ತು. ನನಗಂತೂ ಹೇಳ್ತಿಲ್ವ ಫಸ್ಟಿಂದನೂ ತುಂಬಾ ಇಷ್ಟ ಆಯಿತು ನನಗೆ ವೆದರು, ವಾತಾವರಣ. ಸೊ ಹಾಗಾಗಿ ಬರೋದು, ಹೊರಗಡೆ ನೋಡೋದು ಅದೇ ಥರ ಮಾಡ್ತಾಯಿದ್ದೆ. ಇನ್ನು ಈ ಕಡೆ ನಮ್ಮ ಅಕ್ಕನೂ ಕೂಡ ಬಿಸಿ ಬಿಸಿ ಕಬಾಬ್ ಹಾಕ್ಕೊಡ್ತಾಯಿದ್ರು. ಇನ್ನೆಲ್ಲ ಕೋತಿಗಳು ಅವು ಕೂಡ ಬಂದಿದ್ವು. ಇಲ್ಲೆಲ್ಲ ಸ್ವಲ್ಪ ಸುತ್ತ ಕಾಡೆಲ್ಲ ಇರೋದ್ರಿಂದ ಕೋತಿಗಳು ಅವೆಲ್ಲ ಅವಾಗವಾಗ ಬರ್ತಾ ಇರುತ್ತೆ ಅಂತ ಹೇಳ್ತಿದ್ಲು. ಈ ಕಡೆ ನಮ್ಮ ಆಂಟಿ ನನ್ನ ಮಗಂಗೂ ಕೂಡ ಸ್ವಲ್ಪ ಚಿಕನ್ನು ಕೂಡ ಕೊಡ್ತಾಯಿದ್ರು, ಕಬಾಬ್ ಎಲ್ಲನೂ. ನಾವು ಕೂಡ ಬಿಸಿ ಬಿಸಿ ಕಬಾಬೆಲ್ಲ ಹಾಕಿಸ್ಕೊಂಡು ತಿಂತಾಯಿದ್ವಿ. ಈ ಕಬಾಬಂತೂ ಬಿಸಿ ಬಿಸಿ ಇದ್ದಾಗಲೇ ತಿನ್ಕೊಬಿಡಬೇಕು, ತಣ್ಣಗಾಗ್ಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಬಿಸಿ ಬಿಸಿ ಕಬಾಬ್ನೆಲ್ಲನೂ ಹಾಕ್ಕೊಡ್ತಾಯಿದ್ರು ನಮ್ಮ ಅಕ್ಕ. ಇನ್ನು ನಾವು ಕೂಡ ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಬಾಕ್ಸ್ಗಳಿಗೆ ಊಟ ಹಾಕ್ಕೊಂಡು, ಅಂದರೆ ಚಿಕನ್ನು ಚಾಪ್ಸು ಎಲ್ಲನೂ ಹಾಕ್ಕೊಂಡು, ಚಿಪ್ಸು ಜ್ಯೂಸು ಎಲ್ಲನೂ ಹಾಕ್ಕೊಂಡು ಇಲ್ಲೇ ಬೆಟ್ಟದ ಮೇಲೆ ಇರೋ ಸ್ವಲ್ಪ ಹೋಗಿ ತಿರುಗಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ನಾನು, ಅಕ್ಕ, ತಮ್ಮ, ಅಕ್ಕನ ಮಗಳು, ಆಂಟಿ ಎಲ್ಲ ಹೋಗ್ತಾಯಿದ್ದೀವಿ. ಇನ್ನೊಬ್ಬ ತಮ್ಮ ಮತ್ತು ಅಕ್ಕನ ಮಗ ಫಸ್ಟು ಹೋಗಿದ್ರು ಬೈಕಲ್ಲಿ, ಅದು ಊಟದ ಬ್ಯಾಗೆಲ್ಲ ತೊಗೊಂಡು. ಸೊ ನಾವು ಬಾಲು ಎಲ್ಲ ತೊಗೊಂಡು ಅಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಮೊದಲೆಲ್ಲ ನಮ್ಮ ಅಕ್ಕನ ಮದುವೆ ಆದಾಗ ಈ ಥರ ರೋಡ್ ಇರಲಿಲ್ಲ. ಫುಲ್ಲು ಎಲ್ಲ ಕಲ್ಲು ಮಣ್ಣುಗಳ್ದು ಗುಡ್ಡ, ಸಣ್ಣ ಸಣ್ಣದು ಕಲ್ಲುಗಳು ಆ ಥರ ಎಲ್ಲ ಇತ್ತು. ಇವಾಗೆಲ್ಲ ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ. ಫುಲ್ಲು ಹಪ್ಪು ಯಾವ ಥರ ಅಂತ ಹೇಳಿದ್ರೆ ನಾವು ಯಾವುದೋ ಒಂದು ಬೆಟ್ಟ ಹತ್ತುತ್ತಿದ್ದೀವಿ ಅನ್ನೋ ಥರ ಫೀಲ್ ಆಗ್ತಿತ್ತು, ಅಷ್ಟು ಅಪ್ಪಿದೆ. ಇನ್ನು ಕಾಫಿ ಎಸ್ಟೇಟ್ಗಳಿರುತ್ತಲ್ಲ, ಅಲ್ಲೊಂದು ಮನೆ ಇಲ್ಲೊಂದು ಮನೆ, ಆ ಥರ ಇಲ್ಲೂ ಕೂಡ ಸ್ವಲ್ಪ ಅವ್ರವ್ರ ಸೈಟ್ಗಳಲ್ಲಿ ಸ್ವಲ್ಪ ದೂರ ದೂರದಲ್ಲಿ ಒಂದೊಂದು ಮನೆ ಕಟ್ಕೊಂಡಿದ್ರು. ಸೊ ಅದನ್ನೆಲ್ಲ ನೋಡಿಕೊಂಡು ನಾವು ಕೂಡ ಹೊರಟ್ವಿ. ಇಲ್ಲಿ ಲಾಸ್ಟ್ ಟೈಮು ಒಂದು ನಾನು ಮದುವೆ ಆಗೋಕ್ಕೆ ಮುಂಚೆ ಮತ್ತು ನಾನು ಮದುವೆ ಆದಮೇಲೆ ಒಂದೇ ಸಲ ಬಂದಿತ್ತು. ಅಲ್ಲಿ ಮರ ಕಾಣಿಸ್ತಿತ್ತಲ್ಲ, ದೊಡ್ಡದು ಮರ, ಅಲ್ಲಿ ದೇವರಿದೆ, ನಾಗರ ದೇವರು. ಬಟ್ ನಾವು ಚಿಕನ್ ತೊಗೊಂಡು ಹೋಗಿದ್ರಿಂದ ಅಲ್ಲಿ ಹೋಗಿಲ್ಲ. ಸೊ ಹಾಗಾಗಿ ಇಲ್ಲೊಂದು ಜಾಗ ಸೆಲೆಕ್ಟ್ ಮಾಡಿಕೊಂಡು ಬಂದ್ವಿ ಇಲ್ಲಿಗೆ. ಎಷ್ಟು ತಂಪಾಗಿರೋ ಗಾಳಿ ಬೀಸ್ತಿತ್ತು ಅಂದರೆ ಜಸ್ಟ್ ಆ ಗಾಳಿ ಸೌಂಡು ಮತ್ತು ಹಕ್ಕಿ ಪಕ್ಷಿಗಳ ಸೌಂಡ್ ಅಷ್ಟೇ ಕೇಳಿಸ್ತಿದ್ದಿದ್ದು. ಈವನ್ ನಾನು ಇವಾಗ ವಾಯ್ಸ್ ಓವರ್ ಕೊಡ್ತಾ ಇದ್ದೀನ, ಇವಾಗಲೂ ಅಷ್ಟೇ ಗಾಳಿ ಸೌಂಡ್ ಬಿಟ್ಟರೆ ಬೇರೆ ಯಾವುದೂ ಸೌಂಡ್ ಇಲ್ಲ. ಇನ್ನು ನಾನು ಮೈಸೂರಲ್ಲಿ ಏನಾದರೂ ವಾಯ್ಸ್ ಓವರ್ ಕೊಡಬೇಕಾದ್ರೆ ಆ ವೆಹಿಕಲ್ ಸೌಂಡ್ ಆಗಿರ್ಬೋದು ಅಥವಾ ಅಲ್ಲಿ ಇರೋ ಫ್ಯಾಕ್ಟ್ರಿ ಸೌಂಡ್ ಆಗಿರ್ಬೋದು, ಆ ಥರ ಕೇಳಿಸ್ತಿತ್ತು. ಬಟ್ ಇವಾಗ ಅಷ್ಟು ಬರೀ ಗಾಳಿ ಸೌಂಡ್ ಅಷ್ಟೇ. ಇನ್ನು ನಾವು ಹೋಗ್ಬೇಕಾದ್ರೆ ಅಲ್ಲಿ ಕೆಳಗಡೆಗೆ ಹಾಸ್ಕೊಳ್ಳೋಕ್ಕೂ ಕೂಡ ಒಂದು ಚಾಪೆ ಮತ್ತು ಜ್ಯೂಸು ಎಲ್ಲನೂ ಕೂಡ ತಗೊಂಡೋಗಿದ್ವಿ. ಅದನ್ನೆಲ್ಲನೂ ಕೂಡ ನಾನು ಬ್ಯಾಗಿಂದ ಕೆಳಕ್ಕಿಡ್ತಾ ಇದ್ದೀನಿ. ಮತ್ತು ಯಾವುದಕ್ಕೂ ಇರಲಿ, ಬಿಸಿಲೇನಾರು ಆಯಿತು ಅಂದರೆ ಪಾಪು ಬಿಸಿಲಿಗಾಗಲ್ಲ ಅಂತೇಳ್ಬಿಟ್ಟು ಒಂದು ಛತ್ರಿನೂ ಕೂಡ ತಗೊಂಡು ಹೋಗಿದೆ, ಎಮರ್ಜೆನ್ಸಿಗಿರಲಿ ಅಂತ ಹೇಳ್ಬಿಟ್ಟು. ನನಗಂತೂ ಈ ದಿನ ತುಂಬಾ ಇಷ್ಟ ಆಯಿತು. ಅಂದರೆ ನಾವು ಮನೇಲೇನು ಜಾಸ್ತಿ ಊಟ ಮಾಡಿಲ್ಲ, ಅಂದರೆ ಕಬಾಬ ಕೊಟ್ಟಿದ್ರಲ್ಲ ಅದನ್ನು ತಿಂದಿದ್ವಿ, ಮತ್ತು ಮಾಂಸ ಹುರಿಬೇಕಾದ್ರೆ ಹಾಕ್ಕೊಟ್ಟಿದ್ರಲ್ಲ ಅದನ್ನು ತಿಂದಿದ್ವಿ. ಹಾಗನ್ಬಿಟ್ಟು ಇಲ್ಲಿಗೂ ಕೂಡ ಜಾಸ್ತಿ ಏನು ನಾವು ಊಟ ತಂದಿರಲಿಲ್ಲ. ಸ್ವಲ್ಪ ಸ್ವಲ್ಪ ಒಂದು ಚಿಕ್ಕದು ಮೂರು ರ್ಯಾಕ್ ಹಿಡಿಯುವಂಥದ್ದು ಒಂದು ಟಿಫನ್ ಕ್ಯಾರಿ ಬರುತ್ತಲ್ಲ ಲಂಚ್ ಬಾಕ್ಸು, ಅದನ್ನು ಅದರಲ್ಲಿ ಸ್ವಲ್ಪ ಒಂದರಲ್ಲಿ ಚಿಕನ್ ಚಾಪ್ಸು, ಸ್ವಲ್ಪ ಸಾಂಬಾರು, ಸ್ವಲ್ಪ ರೈಸ್ ಹಾಕ್ಕೊಂಡು ಮತ್ತು ಆಲೂಗೆಡ್ಡೆ ಚಿಪ್ಸು, ಜ್ಯೂಸು ಎಲ್ಲನೂ ಕೂಡ ತಂದಿದ್ವಿ. ಇನ್ನು ನನ್ನ ಮಗುಂಗೆ ಬಿಸಿನೀರು, ಸೊ ಅದನ್ನೆಲ್ಲ ತಂದಿದ್ವಿ. ಎಲ್ಲನೂ ತಂದು ಪ್ಲೇಟ್ಗಳು ಮಾತ್ರ ತಂದಿರಲಿಲ್ಲ. ಅಲ್ಲಿ ತ್ಯಾಗದೆಲೆ ಅಂತ ಹೇಳ್ತಾರಲ್ಲ, ಇವ್ರ ಮನೆ ಮುಂದೆಗಡೆನೇ ಇತ್ತು. ಕಟ್ ಮಾಡಿ ನೀನು ಕಟ್ ಮಾಡ್ಕೊ ನೀನು ಕಟ್ ಮಾಡ್ಕೊ ಅಂತ ಹೇಳ್ಬಿಟ್ಟು ಯಾರೂ ಕೂಡ ಕಟ್ ಮಾಡ್ಕೊಂಡಿಲ್ಲ. ಹಾಗೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿರೋ ಎಲೆನ ಅಲ್ಲೇ ಕಿತ್ಕೊಂಡು ಅದರಲ್ಲಿ ನಮ್ಮ ಅಕ್ಕ ಸ್ವಲ್ಪ ಸರ್ವ್ ಮಾಡ್ತಾಯಿದ್ರು. ಇನ್ನು ನನ್ನ ತಮ್ಮಂಗೆ ಮೇಲ್ಗಡೆ ಮುಚ್ಚಳ ಇತ್ತಲ್ಲ ಅದನ್ನೇ ಕೊಟ್ಟು ಅವನು ಅದರಲ್ಲೇ ತಿಂತಾಯಿದ್ನ. ತುಂಬಾ ಎಂಜಾಯ್ ಮಾಡಿದ್ವಿ. ಫ್ರೆಂಡ್ಸ್, ವಿಡಿಯೋನ ನಾನು ಇಲ್ಲಿಗೇ ಎಂಡ್ ಮಾಡ್ತಾ ಇದ್ದೀರಾ. ದಯವಿಟ್ಟು ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆವರೆಗೂ ನೋಡಿದ್ದೀರಾ ಅಂತ ಅಂದ್ಕೊತೀನಿ. ಈ ವಿಡಿಯೋ ನೋಡಿ ನಿಮಗೆ ಏನು ಅನ್ನಿಸ್ತು, ಇಷ್ಟ ಆಯಿತಾ ಅಂತ ಅನಿಸಿದ್ರೆ ದಯವಿಟ್ಟು ಒಂದು ಕಾಮೆಂಟ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಫ್ರೆಂಡ್ಸ್, ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ನಾನು ಆದಷ್ಟು ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಅಪ್ಲೋಡ್ ಮಾಡ್ತೀನಿ, ಆದಷ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್.